ನಮಗೆ ಕಷ್ಟ ಬಂದಾಗ, ಮನಸ್ಸಿಗೆ ತುಂಬ ನೋವಾದಾಗ, ಜೀವನದಲ್ಲಿ ಸೋತಾಗ, ಅಯ್ಯೋ ಇನ್ನೇನು ಎಲ್ಲ ಮುಗಿದೇ ಹೋಯಿತು ಎನ್ನುವ ಸಂದರ್ಭ ಒದಗಿ ಬಂದಾಗ ನಮಗೆ ಮೂಡುವ ಪ್ರಶ್ನೆ ಒಂದೇ, ದೇವರು ಎಲ್ಲಿದ್ದಾನೆ? ಅವನಿಗೆ ನನ್ನ ಮೇಲೆ ಕರುಣೆಯೇ ಇಲ್ಲವೇ ಎಂದು. ಖಂಡಿತವಾಗಿಯೂ ಅವನಿಗೆ ನಿನ್ನ ಮೇಲೆ ಕರುಣೆ ಇದ್ದೇ ಇದೆ. ನಾವು ಯಾವಾಗಲೂ ಅವನ ರಕ್ಷಣೆಯಲ್ಲೇ ಇರುತ್ತೇವೆ. ಭಗವಂತ ಮತ್ತು ಮಾನವನ ಸಂಬಂಧ ಕಣ್ಣು ಮತ್ತು ಕಣ್ಣಿನ ರೆಪ್ಪೆಯ ಹಾಗೆ. ಮನುಷ್ಯ ಕಣ್ಣಾದರೆ ಭಗವಂತ ಕಣ್ಣಿನ ರೆಪ್ಪೆಯ ಹಾಗೆ. ಕಣ್ಣಿಗೆ ಅದರ ರೆಪ್ಪೆ ಕಾಣದು ಎಂದ ಮಾತ್ರಕ್ಕೆ ಅದು ಇಲ್ಲ ಎಂದು ಅರ್ಥವಲ್ಲ. ಅದು ಕಾಣದಿದ್ದರೂ ಅದರ ಕಾರ್ಯ ರಕ್ಷಣೆ ಮಾಡುತ್ತಲೇ ಇರುತ್ತದೆ. ಹಾಗೆಯೇ ಮಾನವರಾದ ನಾವು ಸದಾ ಅವನ ರಕ್ಷಣೆಯಲ್ಲಿಯೇ ಇರುತ್ತೇವೆ. ಅವನನ್ನು ನೋಡುವ ಶಕ್ತಿ ನಮಗಿಲ್ಲದಿದ್ದರೂ ಅವನ ಇರುವಿಕೆಯ ಅನುಭವವನ್ನು ನಾವು ಪಡೆಯಬಹುದು. ನಾವು ಅವನ ಮೇಲೆ ನಂಬಿಕೆ ಇಟ್ಟು ದೃಢ ಸಂಕಲ್ಪ ಮಾಡಿ ಯಶಸ್ಸಿನ ಕಡೆಗೆ ಮುನ್ನುಗ್ಗಬೇಕಾಗುತ್ತದೆ. ಎಷ್ಟೇ ಸಲ ಸೋತರು, ಎಡವಿದರು, ಯಾರೇ ಕೈ ಬಿಟ್ಟರು, ಯಾರೇ ಹೀಯಾಳಿಸಿದರೂ ಕುಗ್ಗಬೇಡ, ಜಗ್ಗಬೇಡ, ಮುನ್ನಡೆ. ನಿನಗೆ ಅವನ ರಕ್ಷಣೆ ಇದ್ದೇ ಇದೆ. ಅವನೇ ನಿನ್ನ ರಕ್ಷಕನಾಗಿ ನಿಂತಾಗ ಇನ್ನೇಕೆ ಭಯಪಡುವೆ? ಪ್ರಯತ್ನ ಪಡು, ಧರ್ಮದ ದಾರಿಯಲ್ಲಿ ಮುನ್ನುಗ್ಗು. ಆಗ ಯಶಸ್ಸು ನಿನಗೆ ಶತಸಿದ್ಧ.